ಆರಂಭ ಆಯ್ತು, ಒಂದು ಚಿಕ್ಕ ಮಳೆ ಬಂದು ಹೋಯ್ತು ಅಂದ್ರೂ ಕೂಡ ManyataTechPark ಒಂದ್ ರೀತಿ ಕೆರೆಯಂತೆ ಭಾಸವಾಗುತ್ತೆ, ಮುಳುಗೋಗ್ಬಿಡುತ್ತೆ ಅಲ್ವಾ? ಯಾಕೆ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಇರುತ್ತೆ. ಕೊನೆಗೂ ಕೂಡ ಬಯಲಾಗಿದೆ ಫ್ಲಡ್ ಆಗೋಕೆ ನಿಖರ ಕಾರಣ ಏನು ಅಂತ. ಒತ್ತುವರಿ ಮತ್ತು ಸರ್ಕಾರದ ತಪ್ಪುಗಳು ಏನೇನು ಅನ್ನುವಂಥದ್ದು ರಿಪೋರ್ಟ್ ನಲ್ಲಿ ಬಹಿರಂಗ ಆಗಿದೆ. ಬಿಬಿಎಂಪಿಗೆ ವಿಸ್ತೃತ ವರದಿಯನ್ನ ಮನೀಶ್ ಮೌದ್ಗಿಲ್ ಸಲ್ಲಿಸಿದ್ದಾರೆ. ಈಗ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಇವರು. ಜಲಾವೃತ ತಡೆಗೆ ಒಳಚರಂಡಿ ನೀರ್ಗಾಲುವೆ ಯೋಜನೆ ರೂಪಿಸುವ ಬಗ್ಗೆ ಸಲಹೆಯನ್ನ ಕೂಡ ಕೊಟ್ಟಿದ್ದಾರೆ. ರಾಜಕಾಲುವೆಗಳ ಬಫರ್ ಝೋನ್ ಮತ್ತು ನೀರುಗಾಲುವೆಗಳ ಒತ್ತುವರಿಯೇ ಮಳೆ ಬಂತ ಬರ್ತಾ ಇದ್ದಂಗೆ ಈ ManyataTechPark ಮುಳುಗೋಗಕ್ಕೆ ಕಾರಣ ಅಂತ ಉಲ್ಲೇಖ ಕೂಡ ಮಾಡಿದ್ದಾರೆ ರಿಪೋರ್ಟ್ ನಲ್ಲಿ. ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂತ ವರದಿಯಲ್ಲಿ ಉಲ್ಲೇಖ ಆಗಿದೆಯಂತೆ. ಕೆಐಡಿ ಇದೀಗ ಕೆಐಎಡಿಬಿ ಮತ್ತು TownPlanning ಇಲಾಖೆಯ ನಿರ್ಲಕ್ಷ್ಯ ಕೂಡ ಇದರಲ್ಲಿ ಎದ್ದು ಕಾಣ್ತಾ ಇದೆ ಅಂತ ರಿಪೋರ್ಟ್ ನಲ್ಲಿ ಉಲ್ಲೇಖ ಆಗಿದೆ. ಓಕೆ, ಇವೆಲ್ಲವೂ ಗೊತ್ತಿರೋ ವಿಚಾರವೇ. What next? ಏನ್ ಮಾಡ್ತೀರಿ? ಯಾರ ವಿರುದ್ಧ ಕ್ರಮ ತಗೊಳ್ತೀರಿ? ಅಂಡ್ ಡೆಫಿನೆಟ್ಲಿ ಹೌದು, ರಾಜಕಾಲುವೆ ಎಲ್ಲವೂ ಕೂಡ ಒತ್ತುವರಿಯಾಗಿದೆ. ಇರೋ ಒಂದ್ ಪುಟ್ಟು ಜಾಗದಲ್ಲೂ ಹೂಳನ್ನ ಸರಿಯಾಗಿ ತೆಗ್ದಿಲ್ಲ. ಎಲ್ರು ಕೂಡ ಇದನ್ನ ಹೇಳ್ತಾರೆ. ರಿಪೋರ್ಟ್ ನೋಡಿ ವಾವ್ ಇಂಥದ್ದಂತೆ ಹಂಗಂತೆ ಅಂತ ಆಶ್ಚರ್ಯ ಆಗೋ ಯಾವ ಅಂಶವೂ ಇಲ್ಲ. ಬಟ್ ಏನ್ ಮಾಡ್ತೀರಾ ಹೇಳಿ? ರಿಪೋರ್ಟ್ ಕೊಟ್ಟಿದಾರಲ್ಲ ಮೌದ್ಗಿಲ್ ಅವರು, what next? ಹಾಗಾದ್ರೆ ಯಾರ ವಿರುದ್ಧ ಹೇಗೆ ಕ್ರಮ ತಗೊಳ್ತೀರಿ, ಎಷ್ಟು ಪ್ರಮಾಣದಲ್ಲಿ ಕ್ರಮ ತಗೊಳ್ತೀರಿ, ಮ್ಯಾಟರ್ ಆಗುತ್ತೆ. ಯಾಕೆ ಚಿಕ್ಕ ಪುಟ್ಟ ಮಳೆ ಬರ್ತಾ ಇದ್ರು ಕೂಡ ಆ ಭಾಗದಲ್ಲಿ ತಡ್ಕೊಳ್ಳಲ್ಲ ಆ ಪ್ರದೇಶ ಅಂದ್ರೆ ರಾಜಕಾಲುವೆನ ನುಂಗು ನೀರ್ ಕುಡ್ದಿದ್ದಾರೆ. ಒಂದು ಈಗ ಹೇಳಿದ್ದು ಒಂದ್ ಕೆರೆ ಅಷ್ಟಿದಂತಹ ರಾಜಕಾಲುವೆನ ಇಷ್ಟೇ ಅಷ್ಟು ಒಂದು ಚಿಕ್ಕ ಪೈಪ್ ತಗೊಂಡ್ ಬಂದ್ ನಿಲ್ಸಿದ್ದಾರೆ. ಅದು ಕೂಡ ನೆಟ್ಟಗ್ ಮೇಂಟೆನೆನ್ಸ್ ಇಲ್ಲ, ಹೂಳ್ ತುಂಬ್ಕೊಂಡು ಹೋಗಿದೆ. ಮತ್ ನೀರ್ ಎಲ್ಲಿ ಹೋಗುತ್ತೆ? ಬಂದಂತಹ ನೀರ್ ಏನ್ ಮ್ಯಾಜಿಕ್ ಆಗುತ್ತಾ, ಹಾರೋಗ್ಬಿಡುತ್ತಾ? ರಿಪೋರ್ಟ್ ಅಲ್ಲಿ ಇರುವಂತದ್ದು ಏನ್ ತೀರಾ ಆಶ್ಚರ್ಯ ಪಡುವಂತಹ ಅಂಶ ಅಲ್ಲ. What next? ಏನ್ ಮಾಡ್ತೀರಾ ಹೇಳಿ? ಮಾನ್ಯತಾ ಟೆಕ್ ಬಳಿ ಜಲಪ್ರವಾಹಕ್ಕೆ ರಾಜಕಾಲುವೆ ಒತ್ತುವರಿ ವಿಚಾರ ಗ್ಯಾರಂಟಿ ನ್ಯೂಸ್ಗೆ ಬಿಬಿಎಂಪಿ ಮುಖ್ಯ ಆಯುಕ್ತರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಂತ ನೋಡೋಣ. ಮಹೇಶ್ವರ್ ರಾವ್ ಬಿಬಿಎಂಪಿಯ ಮುಖ್ಯ ಆಯುಕ್ತ ಅವರ ವರದಿಯನ್ನು ಆಧರಿಸಿ ಶೀಘ್ರದಲ್ಲೇ ಕ್ರಮ ಕೈಗೊಳ್ತೀವಿ. ವಲಯ ವಲಯ ಆಯುಕ್ತರ ಜೊತೆಗೆ ಮತ್ತೊಂದು ಸಭೆ ಕೂಡ ಮಾಡ್ತೀವಿ. ಸಭೆ ಬಳಿಕ ಶೀಘ್ರದಲ್ಲೇ ಬಿಬಿಎಂಪಿ ಕಾರ್ಯಪ್ರವೃತ್ತವಾಗುತ್ತೆ ಅಂತ ಆ ಹೇಳ್ತಾ ಇದ್ದು, ವರದಿಯಲ್ಲಿ ಉಲ್ಲೇಖ ಆಗಿರುವ ಅಂಶವನ್ನ ಆಧರಿಸಿಯೇ ಕ್ರಮ ಕೈಗೊಳ್ತೀವಿ ಹೇಗಂತ ಗ್ಯಾರಂಟಿ ನ್ಯೂಸ್ಗೆ ಬಿಬಿಎಂಪಿಯ ಮುಖ್ಯ ಆಯುಕ್ತ ಮಹೇಶ್ವರ್ ರಾವ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಉಪಮುಖ್ಯಮಂತ್ರಿ ಅವರು, ಡಿ ಸಿ ಎಂ ಅವರು ನಿರ್ದೇ ಸ್ಪಾಟ್ನ ವಿಸಿಟ್ ಮಾಡಿದರು, ನಿರ್ದೇಶನ ಕೊಟ್ಟಿದ್ದರು. ಮುನೀಶ್ ಮುದ್ಗಿಲ್ ಸಾಹೇಬರಿಗೆ ಮತ್ತು ಸರ್ವೇಯರ್ ಟೀಮಿಗೆ ಒಂದು ನಾವು ಮತ್ತು ಸ್ಪೆಷಲ್ ಕಮಿಷನರಿಗೆ ಒಂದು ತಂಡ ರಚಿಸಿ ಅದನ್ನು ವೆರಿಫಿಕೇಷನ್ ಮಾಡಲಿಕ್ಕೆ ಹೇಳಿದ್ದೇವೆ. ಹಾಗೂ ಎಲ್ಲರದ್ದು ಏನೆಲ್ಲ ದಾಖಲಾತಿ ಇದೆ ಅದೆಲ್ಲ ಕಣ್ ಖಂಡಿತ ಕಂಪ್ಲೀಟಾಗಿ ಪರಿಶೀಲನೆ ಮಾಡಿ ಕ್ರಮ ತಗೊಳ್ಳಿಕ್ಕೆ ಹೇಳಿದರು. ಅದರ ಆಧಾರದ ಮೇಲೆ ನಮ್ಮ ನಮ್ಮ ಸ್ಪೆಷಲ್ ಕಮಿಷನರ್ ರೆವೆನ್ಯೂ ಮುನೀಶ್ ಮುದ್ಗಿಲ್ ಮತ್ತು ಕರಿಗೌಡರು ಮತ್ತು ಅದರ ಬಗ್ಗೆ ಕಂಪ್ಲೀಟಾಗಿ ರೆಕಾರ್ಡ್ಸ್ ಎಲ್ಲ ವೀಕ್ಷಣೆ ಮಾಡಿಬಿಟ್ಟು ಸ್ವಲ್ಪ ನಿರ್ದೇಶನ ಕೊಟ್ಟಿದ್ದಾರೆ. ಅದರ ಆಧಾರದ ಮೇಲೆ ಎಲ್ಲೆಲ್ಲಿ ನಮ್ಮ ನಾಲಾ ಇದೆ ಅಥವಾ ನಮ್ಮ ರಾಜಕಾಲುವೆ ಇದೆ, ಅದನ್ನು ಖಂಡಿತ ಅದನ್ನು ಒತ್ತುವರಿ ತೆಗೆಸಿ ಅದರ ಬಗ್ಗೆ ಸೂಕ್ತವಾಗಿ ಡ್ರೈನೇಜ್ ಲೈನ್ ಡ್ರೈನೇಜ್ ಸರಿಪಡಿಸಿ ಅದನ್ನು ನೀರು ತೆಗೆಸಲಿಕ್ಕೆ ಹೋಗಬೇಕು. ಎಲ್ಲಿ ರಾಜಕಾಲುವೆ ಇಲ್ಲ, ತಾತ್ಪರ್ಯವಾಗಿ ಇಮಿಡಿಯೇಟ್ಲಿ ಅವರ ಜೊತೆಗೆ ಸಂಪರ್ಕ ಮಾಡಿ ನಾವು ಡ್ರೈನೇಜ್ ಮಾಡಿಸ್ ಖಂಡಿತ ಮಾಡಿಸ್ಲೇಬೇಕು. ಅದು ಯಾವುದಾದ್ರೂ ಕಾನೂನಲ್ಲಿ ಇದ್ದರೂ ಸಹ ಆ ಕಾರ್ಯ ಅದರ ಪ್ರಕಾರ ನಾವು ಕನೆಕ್ಷನ್ ಮಾಡಿಬಿಟ್ಟು ನೀರು ಹೋಗಲಿಕ್ಕೆ ವ್ಯವಸ್ಥೆ ಮಾಡಬೇಕು. ಒಂದು ಎರಡು ಮೇನ್ ಕಾಲುವೆ ಏನು ಗೆದ್ದಲಹಳ್ಳಿ ಮುಖಾಂತರ ಈಚೆ ಕಡೆ ನಮ್ಮ ಮಹದೇವಪುರ ಸೈಡಿಗೆ ಹೋಗ್ತದೆ, ಅದಕ್ಕೆ ಖಂಡಿತ ಈ ನಮ್ಮ ಕಾಲುವೆಗಳು ಒಂದು ಎರಡು ಅಥವಾ ಮೂರು ಅಡಿಷ್ನಲ್ ಲೊಕೇಶನ್ಸ್ನಲ್ಲಿ ನಾವು ತಯಾರಿ ಮಾಡಿಸ್ಬಿಟ್ಟು ನೀರು ತೆಗೆಸ್ ತಗೊಂಡು ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡಬೇಕು. It we will see that we are we will ನಾವು ಹತ್ರ ಚರ್ಚೆ ಮಾಡಿಬಿಟ್ಟು ಸೂಕ್ತ ಕ್ರಮ ತಗೊಳ್ತೀವಿ ನಾವು. ಗಾತ್ರ ಚಿಕ್ಕ ಇಲ್ಲ ಇಲ್ಲ the question only is ಕಿ ಅವರು ಎಲ್ಲಿ ನಮ್ಮ ರಾಜಕಾಲುವೆ ನಮ್ಮ ಡಿ ಸಿ ಎಮ್ ಅವರು ಕರ್ ಕ್ಲಿಯರ್ ಕಟ್ಟಾಗಿ ಹೇಳಿದರು.
ಓಕೆ, ಇದ್ರ ಬಗ್ಗೆ ಮೋರ್ ಡೀಟೇಲ್ಸ್ ನನ್ನ ಕಲೀಗ ಉದಯ್ ನೀಡ್ತಾರೆ, ಲೈವ್ ಜಾಯ್ನ್ ಆಗ್ತಿದ್ದಾರೆ. ಉದಯ್, ಈಗ ಬಂದಿರುವಂತಹ ಸಾರಿ ಉಲ್ಲಾಸ, ಈಗ ಬಂದಿರುವಂತಹ ರಿಪೋರ್ಟಿನ ಆಶ್ಚರ್ಯ ಪಡುವಂತದಲ್ಲ, ಕಾಮನ್ ಬೇಸಿಕ್ ರೀಸನ್ಸ್ ಗಳನ್ನ ಕೊಡ್ತಾ ಇದ್ದಾರೆ. ಬಟ್ ಪ್ರಶ್ನೆ, ಕ್ರಮ ಹೇಗ್ ತಗೊಳ್ತೀರಿ, ಎಷ್ಟು ಪ್ರಮಾಣದಲ್ಲಿ ತಗೊಳ್ತೀರಿ ಅಂತ. TownPlanning ಅಲ್ಲಿ ಇದ್ದಾಗ, ಅಂದ್ರೆ TownPlanning ಆಗಿದ್ದಾಗಿರುವಂತಹ ಆಫೀಸರ್ಸ್ಗಳು ನಿಜಕ್ಕೂ ಈಗ್ಲೂ ಇದಾರಾ? ಅದ್ರಲ್ಲಿ ಎಷ್ಟೋ ಜನ ರಿಟೈರ್ಡ್ ಆಗಿರ್ತಾರೆ, ಅವ್ರ ವಿರುದ್ಧ ಹೆಂಗ್ ಕ್ರಮ ತಗೊಳ್ತೀರಿ? ಡೀಟೇಲ್ಸ್ ಕೊಡೋದಾದ್ರೆ ಉಲ್ಲಾಸ್.
ವಿದ್ಯಾ, ಸ್ವತಃ ಬಿಬಿಎಂಪಿಯ ಮುಖ್ಯ ಆಯುಕ್ತ ಮಹೇಶ್ವರ ಒಂದು ಮಾತನ್ನು ಅವರೇ ಹೇಳ್ಕೊಂಡಿರುವಂಥದ್ದು. ನಿಜವಾಗ್ಲೂ ಹೌದು, ಮಾನ್ಯತಾ ಟೆಕ್ ಪಾರ್ಕ್ನಲ್ಲಿ ರಾಜಕಾಲುವೆ ಒತ್ತುವರಿ ಆಗಿದೆ ಅಂತ ಹೇಳಿ. ಯಾಕೆಂತಂದ್ರೆ ಕಳೆದ ನಾಲ್ಕೈದು ವರ್ಷಗಳಿಂದ ಮಾನ್ಯತಾ ಟೆಕ್ ಟೆಕ್ ಪಾರ್ಕ್ನ ಬಳಿ ಈ ರೀತಿಯಾದಂಥ ಒಂದು ಸಮಸ್ಯೆ ಉದ್ಭವ ಆಗ್ತಾ ಇದೆ. ಕಾರಣ ಏನು ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸ್ವತಃ ರಾಜ್ಯ ಸರ್ಕಾರನೇ ರಾಜಕಾಲುವೆಯನ್ನು ಮಾರಾಟ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ಒಂದು ಉಲ್ಲೇಖವನ್ನು ಮಾಡಲಾಗಿದೆ. ಸ್ವತಃ ಪ್ರಧಾನ ಕಾರ್ಯ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಮೌನೀಶ್ ಮೌದ್ಗಿಲ್ ಅವರ ವರದಿಯಲ್ಲಿ ಈ ಒಂದು ಅಂಶವನ್ನು ಕೂಡ ಉಲ್ಲೇಖ ಆಗಿದೆ. ಅದ್ರ ಜೊತೆಗೆ ಇಪ್ಪತ್ತೈದು ಅಂಶಗಳನ್ನು ವರದಿಯಲ್ಲಿ ಉಲ್ಲೇಖವನ್ನು ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಾಜಕಾಲುವೆಯನ್ನು ಮಾರಾಟ ಮಾಡಲಾಗಿದೆ. ಕೆ I D B ಆಗಿರ್ಬೋದು, ಜೊತೆಗೆ ಬಿಬಿಎಂಪಿಯ ಒಂದಷ್ಟು ಅಧಿಕಾರಿಗಳು ಅವರ ಸಹಯೋಗದೊಂದಿಗೆ ರಾಜಕಾಲುವೆಯನ್ನು ಸಂಪೂರ್ಣವಾಗಿ ಮುಚ್ಚ ಮುಚ್ಚಲಾಗಿರುವಂಥದ್ದು. ಜೊತೆಗೆ ರಾಜಕಾಲುವೆಯ ಮಾರ್ಗವನ್ನು ಕೂಡ ಬದಲಾವಣೆ ಮಾಡಲಾಗಿದೆ, ಅದರ ಗಾತ್ರವನ್ನು ಚಿಕ್ಕದಾಗಿ ಮಾಡಲಾಗಿದೆ ಅನ್ನುವಂತಹ ಒಂದು ಅಂಶ ಆ ವರದಿಯಲ್ಲಿ ಉಲ್ಲೇಖ ಆಗಿದೆ. ಇದು ಕೇವಲ ಹೊಸದೇನಲ್ಲ, ಹಿಂದೆ ಮಾನ್ಯತಾ ಟೆಕ್ ಪಾರ್ಕ್ ಅಂತಲ್ಲ, ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಬಹುತೇಕ ರಾಜಕಾಲುವೆ ಮಾರ್ಗ ಆಗಿರ್ಬೋದು, ಅದರ ಗಾತ್ರವನ್ನು ಚಿಕ್ಕ ಮಾಡುವಂಥ ಕೆಲಸವನ್ನ ಅಧಿಕಾರಿಗಳ ಕೃಪಾ ಕಟಾಕ್ಷದಿಂದ ಆಗಿದೆ. ಇಲ್ಲಿ ಉದ್ಭವ ಆಗ್ತಾ ಇರುವಂತಹ ಪ್ರಶ್ನೆ ಏನು ಅಂತಂದ್ರೆ, ರಾಜಕಾಲುವೆ ಒತ್ತುವರಿಯಾಗಿದೆ, ಅದನ್ನ ಹೇಗೆ ತೆರವು ಮಾಡ್ತೀರಾ, ಜೊತೆಗೆ ಮತ್ತೆ ಮಳೆ ಬಂದಾಗ ಈ ರೀತಿಯಾದಂಥ ಸಮಸ್ಯೆ ಉದ್ಭವ ಆಗದಿತ್ತಿರುವಂಥ ನಿಟ್ಟಿನಲ್ಲಿ ಯಾವೆಲ್ಲ ಕ್ರಮಗಳನ್ನ ಬಿಬಿಎಂಪಿ ಕೈಗೊಳ್ಳುತ್ತೆ ಅನ್ನುವಂಥದ್ದೊಂದು ಪ್ರಶ್ನೆ. ಸ್ವತಃ ಬಿಬಿಎಂಪಿಯ ಮುಖ್ಯ ಆಯುಕ್ತ ಮಹೇಶ್ವರ ಹೇಳಿರುವಂಥದ್ದು, ಈಗ ವರದಿ ನನ್ನ ಕೈಗೆ ಸೇರಿದೆ, ಮತ್ತೊಂದು ಸುತ್ತಿನ ಮಾತುಕತೆಯನ್ನ ಒಂದು ಅಧಿಕಾರಿಗಳ ಸಭೆಯನ್ನ ನಡೆಸ್ತೀನಿ, ಸಭೆಯನ್ನ ನಡೆಸಿ ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂಥದ್ದನ್ನು ನಿರ್ಧಾರ ಮಾಡ್ತೀವಿ ಅನ್ನುವಂಥ ಒಂದು ಮಾತನ್ನ ಹೇಳಿದ್ದಾರೆ. ಆದ್ರೆ ಇಲ್ಲಿ ಅಂಶ ಏನು ಅಂತಂದ್ರೆ, ಒಂದಷ್ಟು ಅಂಶಗಳನ್ನು ಉಲ್ಲೇಖ ಮಾಡಲಾಗಿದೆ. ಮಾನ್ಯತಾ ಟೆಕ್ ಪಾರ್ಕ್ ಆಗಿರ್ಬೋದು ಅಥವಾ ಬೇರೆ ಬೇರೆ I T ಕಂಪನಿಗಳೇನಿದಾವೆ, ಆ I T ಕಂಪನಿಗಳಿಗೇ ರಾಜ್ಯ ಸರ್ ಅಂದರೆ ಕೆ ಡಿ ಬಿ ಅಧಿಕಾರಿಗಳು ರಾಜಕಾಲುವೆಯನ್ನು ಮಾರಾಟ ಮಾಡಿದ್ದಾರೆ. ಒಂದು ವೇಳೆ ರಾಜಕಾಲುವೆಯನ್ನು ಮಾರಾಟ ಮಾಡಿದ್ದೇ ಆಗಿದ್ದಲ್ಲಿ ಮತ್ತೆ ಅದನ್ನು ಹೇಗೆ ಮರು ನಿರ್ಮಾಣ ಮಾಡ್ತಾರೆ ಅನ್ನುವಂಥ ಒಂದು ಪ್ರಶ್ನೆ. ಮತ್ತೊಂದು ಅಂಶ ವರದಿಯಲ್ಲಿ ಉಲ್ಲೇಖ ಆಗಿದೆ, ಯಾ ರಾಜಕಾಲುವೆಯನ್ನು ತೆರವು ಮಾಡುವಂಥದ್ದಾಗಿರ್ಬೋದು ಅಥವಾ ಅದನ್ನು ಮಾರ್ಗವನ್ನು ಬದಲಾವಣೆ ಮಾಡಿ ಮಾಡಲೇಬೇಕು ಅನ್ನುವಂಥದ್ದು ಅನಿವಾರ್ಯ ಪರಿಸ್ಥಿತಿ ನಿರ್ಮಾಣ ಆದರೆ ಯಾರೆಲ್ಲ ಒತ್ತುವರಿಯನ್ನು ಮಾಡಿದ್ದಾರೆ ಅವರಿಂದನೇ ಹಣವನ್ನು ಪಡೆದು ರಾಜಕಾಲುವೆಯನ್ನು ಮರು ನಿರ್ಮಾಣ ಮಾಡಬೇಕು ಅನ್ನುವಂಥ ಅಂಶನೂ ಕೂಡ ಉಲ್ಲೇಖವನ್ನು ಮಾಡಲಾಗಿದೆ. ಜೊತೆಗೆ ರಾಜಕಾಲುವೆಯನ್ನು ತೆರವು ಮಾಡುವಂಥ ಸಾಧ್ಯತೆಗಳಿದ್ದರೆ ಅದಕ್ಕೆ ಆಗುವಂತಹ ಖರ್ಚು ವೆಚ್ಚ ಏನಿದೆ ಅದನ್ನು ಸಂಬಂಧಪಟ್ಟಂಥ ಕಂಪನಿಗಳಿಂದನೇ ವಸೂಲಿ ಮಾಡಬೇಕು ಅನ್ನುವಂತಹ ಒಂದು ಅಂಶನೂ ಕೂಡ ಉಲ್ಲೇಖ ಆಗಿದೆ. ಆದರೆ ಇದು ಯಾವುದು ಕೂಡ ಸಾಧ್ಯ ಆಗೋದೇ ಇಲ್ಲ. ಅಧಿಕಾರಿಗಳನ್ನೇ ಹಣವನ್ನು ಪಡೆದ್ಬಿಟ್ಟು ಅಥವಾ ಅಧಿಕಾರಿಗಳೇ ಕಾನೂನುಬದ್ಧವಾಗಿ ಮಾರಾಟ ಮಾಡಿರೋದ್ರಿಂದ ಅದಕ್ಕೆ ತೆರವು ತೆರವು ಮಾಡಬೇಕಾಗ ಮಾಡಬೇಕಾಗುವಂಥ ಸಂದರ್ಭದಲ್ಲಿ ಆಗುವಂಥ ಖರ್ಚು ವೆಚ್ಚಗಳನ್ನು ಕಂಪನಿಗಳು ಕೊಡುತ್ತಾ ಅನ್ನುವಂಥ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಇದೆಲ್ಲವೂ ಕೂಡ ವರದಿ ಕೈ ಸೇರಿದೆ. ವರದಿಯಲ್ಲಿ ಇರುವಂಥ ಅಂಶಗಳನ್ನು ಬಿ ಬಿ ಎಂ ಪಿ ಆಗಿರ್ಬೋದು ಅಥವಾ ಸಂಬಂಧಪಟ್ಟಂತಹ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ದೇ ಆದಲ್ಲಿ ಮುಂಬರುವಂತಹ ಮಳೆಗಳಲ್ಲಿ ಮಳೆಯ ಸಂದರ್ಭದಲ್ಲಿ ಈ ರೀತಿಯಾದಂಥ ಫ್ಲಡ್ ಆಗೋದನ್ನು ತಪ್ಪಿಸುವಂಥ ಸಾಧ್ಯತೆಗಳಿದ್ದಾವೆ. ಆದರೆ ಯಾವುದೇ ಕಾರಣಕ್ಕೂ ಅಂದರೆ ಬಿ ಬಿ ಎಂ ಪಿ ಎಷ್ಟು ಬೇಗ ಈ ಒಂದು ಕಾರ್ಯಪ್ರವೃತ್ತ ಆಗತ್ತೆ ಅನ್ನುವಂಥ ಒಂದು ಪ್ರಶ್ನೆ ಇದೀಗ ಉದ್ಭವ ಆಗಿದೆ. ಜೊತೆಗೆ ಮಾನ್ಯತಾ ಟೆಕ್ ಪಾರ್ಕ್ನಲ್ಲಿರುವಂತಹ ಅಂದರೆ ನಾಲ್ಕೈದು ವರ್ಷಗಳಿಂದ ಈ ರೀತಿಯಾದಂಥ ಸಮಸ್ಯೆ ಏನಾಗ್ತದೆ, ಅಲ್ಲಿರುವಂತಹ ಕ ಸಿಬ್ಬಂದಿಗಳಾಗಿರ್ಬೋದು ಅಥವಾ ಅಲ್ಲಿರುವಂತಹ ಕಂ ಎಂಪ್ಲಾಯೀಸ್ ಎಲ್ಲರೂ ಕೂಡ ಬಿ ಬಿ ಎಂ ಪಿಗೆ ಇಡೀ ಶಾಪವನ್ನು ಹಾಕುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಯಾಕೆಂತಂದ್ರೆ ಅವರಿಗೆ ವಾಸ್ತವ ಗೊತ್ತಿಲ್ಲ. ಸ್ವತಃ ಅಧಿಕಾರಿಗಳನ್ನೇ ರಾಜಕಾಲುವೆಯನ್ನೇ ಮಾರಾಟ ಮಾಡಿ ಅಲ್ಲಿ ಕಂಪನಿಗಳನ್ನು ಅಥವಾ ಕಟ್ಟಡಗಳನ್ನು ಕಟ್ಟಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ ಮಾಡಿಕೊಟ್ಟಿದ್ದಾರೆ ಅನ್ನುವಂಥದ್ದು ಸ್ವತಃ ಅಲ್ಲಿನ ಸಿಬ್ಬಂದಿಗಳಿಗೆ ಗೊತ್ತಿಲ್ಲ ಅಥವಾ ಅಲ್ಲಿನ ಎಂಪ್ಲಾಯೀಸ್ಗೆ ಗೊತ್ತಿಲ್ಲ. ಸೊ ಹೀಗಿರಬೇಕಾದ್ರೆ ಯಾವ ಮಾನದಂಡವನ್ನು ಇಟ್ಕೊಂಡು ತೆರವು ಮಾಡುವಂಥ ಕೆಲಸವನ್ನು ಮಾಡ್ತಾ ಮಾಡುತ್ತೆ ಬಿ ಬಿ ಎಂ ಪಿ? ಜೊತೆಗೆ ಯಾವ ಅಂಶದ ಆಧಾರದ ಮೇಲೆ ಯಾವ ಕಾನೂನಿನ ಅಡಿಯಲ್ಲಿ ರಾಜಕಾಲುವೆಯ ಮಾರ್ಗವನ್ನು ಮತ್ತೆ ಬದಲಾವಣೆ ಮಾಡುವಂಥ ಕೆಲಸವನ್ನು ಮಾಡುತ್ತೆ ಅಥವಾ ಮರು ನಿರ್ಮಾಣವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಯಾಕೆಂತಂದ್ರೆ ಅಲ್ಲಿರುವಂತಹ ಮೂಲಗಳ ಪ್ರಕಾರ ಅಲ್ಲಿ ರಾಜಕಾಲುವೆಯನ್ನು ಬದಲಿ ಮಾಡಲಿಕ್ಕೆ ಅಥವಾ ರಾಜಕಾಲುವೆಯನ್ನು ಮರು ನಿರ್ಮಾಣ ಮಾಡಲಿಕ್ಕೆ ಬೇಕಾದಂತಹ ಸ್ಥಳಾವಕಾಶ ಇಲ್ಲ. ಯಾಕೆಂತಂದ್ರೆ ಸಂಪೂರ್ಣವಾಗಿ ಕಟ್ಟಡಗಳಲ್ಲಿ ತುಂಬಿ ಹೋಗಿರುವಂಥದ್ದು. ಇಂತಹ ಒಂದು ಸ್ಥಿತಿಯಲ್ಲಿ ಹೇಗೆ ಮರು ನಿರ್ಮಾಣ ರಾಜಕಾಲುವೆಯನ್ನು ಮಾಡುತ್ತೆ ಅಥವಾ ಅದರ ಮಾರ್ಗವನ್ನು ಹೇಗೆ ಬದಲಾವಣೆ ಮಾಡುತ್ತೆ ಅನ್ನುವಂಥ ಒಂದು ಹಂಡ್ರೆಡ್ ಮಿಲಿಯನ್ ಡಾಲರ್ ಪ್ರಶ್ನೆ ಇದೀಗ ಉದ್ಭವ ಆಗಿದೆ. ಈಗ ಬಿ ಬಿ ಎಂ ಪಿ ಹೇಳ್ತಾ ಇರುವಂಥದ್ದು ಮತ್ತೊಂದು ಸುತ್ತಿನ ಅಧಿಕಾರಿಗಳ ಸಭೆನ ನಡೆಸ್ತೀನಿ, ಸಭೆಯ ಆಧಾರದ ಮೇಲೆ ಮತ್ತೆ ಯಾವ್ಯಾವ ಯಾವೆಲ್ಲ ಅಂಶಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳಬಹುದು ಅಥವಾ ಯಾವ ಆಧಾರದ ಮೇಲೆ ರಾಜಕಾಲುವೆಯನ್ನು ಮರು ನಿರ್ಮಾಣ ಮಾಡಬಹುದು ಅನ್ನುವಂಥದ್ದನ್ನ ಪರಿಶೀಲಿಸಿ ಸೂಕ್ತವಾದಂಥ ಒಂದು ನಿರ್ಧಾರವನ್ನು ಮಾಡ್ತೀವಿ ಅನ್ನುವಂಥ ಒಂದು ಮಾತನ್ನ ಬಿ ಬಿ ಎಂ ಪಿ ಹೇಳ್ತಾ ಇದೆ. ವಿದ್ಯಾ.
ಓಕೆ ಓಕೆ ಧನ್ಯವಾದ ಉಲ್ಲಾಸ್ ಡೀಟೇಲ್ಸ್ಗೆ. ಇದೀಗ ಬ್ರ್ಯಾಂಡ್ ಬೆಂಗಳೂರು ಅಂತ ಏನ್ ಹೇಳ್ತಾ ಇದ್ದಾರೆ, ಅದರಲ್ಲಿ ರಿಪೇರಿ ಮಾಡ್ಬೇಕಾಗಿರೋ.